ನಮಸ್ಕಾರ ವೀಕ್ಷಕರೇ, ಪ್ರತಿಯೊಂದು ರಾಶಿಗೂ ಅದರದ್ದೇ ಆದ ಬಣ್ಣವಿದೆ. ಆ ಬಣ್ಣಗಳನ್ನು ಹತ್ತಿರ ಇರಿಸಿಕೊಂಡರೆ ಅದೃಷ್ಟವು ತಾನಾಗಿ ಹತ್ತಿರ ಬರಲಿದೆ. ಹಾಗಾಗಿ ಯಾವ ರಾಶಿಗಳಿಗೆ ಯಾವ ಬಣ್ಣವು ಅದೃಷ್ಟವನ್ನು ತರುತ್ತದೆ ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಬಣ್ಣಗಳು ಮತ್ತು ಬದುಕು ಒಂದಕ್ಕೊಂದು ಹೊಂದಿಕೊಂಡೇ ಸಾಗಬೇಕು. ಬೆಳಕಿಗೆ ಒಂದು ಬಣ್ಣವಿದ್ದರೆ ಸಂಜೆಗೆ ಮತ್ತೊಂದು ಬಣ್ಣ, ಮಳೆಗಾಲದಲ್ಲಿ ಒಂದು ಬಣ್ಣ ಇದ್ದರೆ ಬೇಸಿಗೆಗೆ ಬೇರೆ ಬಣ್ಣ. ನಮ್ಮ ಭಾವನೆಗಳಿಗೂ ಬಣ್ಣಕ್ಕೂ ಸಂಬಂಧವಿದೆ. ಸಂತೋಷವಾಗಿದ್ದರೆ ಗಾಢ ಬಣ್ಣದ ಬಟ್ಟೆ, ಮದುವೆಯಲ್ಲಿ ಭಾಗವಹಿಸಲು ಕೇಸರಿ, ಹಳದಿ ಇತ್ಯಾದಿ ಬಣ್ಣಗಳು, ದುಃಖದ ಸಂದರ್ಭಕ್ಕೆ ಬಿಳಿ, ಬೂದು, ಹೀಗೆ ಒಂದೊಂದು ಸಮಯಕ್ಕೆ ಒಂದೊಂದು ಕಾಲಕ್ಕೆ ಒಂದೊಂದು ಬಣ್ಣ. ಈ ಎಲ್ಲಾ ಬಣ್ಣಗಳು ಉಂಟಾಗುವುದು ಸೂರ್ಯನಿಂದ. ಸೂರ್ಯನಿಂದ ಉಂಟಾಗುವ ಆ ಎಲ್ಲಾ ಬಣ್ಣಗಳು ನಮ್ಮ ರಾಶಿಗೂ ಸಂಬಂಧಪಟ್ಟಿವೆ ಅನ್ನುವುದನ್ನು ನೀವು ತಿಳಿದಿರಬೇಕು. ನಿಮ್ಮ ರಾಶಿಗೆ ಹೊಂದಿಕೊಳ್ಳುವ ಬಣ್ಣವೇ ಇದೆ. ಆ ಬಣ್ಣಗಳು ನಿಮಗೆ ಶುಭವನ್ನು ತರುತ್ತವೆ. ನಿಮ್ಮ ರಾಶಿಗೆ ಸೂಕ್ತವಾಗುವ ಬಣ್ಣಗಳು ಯಾವುದು ಎಂಬುದನ್ನು ನೋಡೋಣ. ಸೂರ್ಯ, ಸಿಂಹರಾಶಿ, ಕೆಂಪು ಬಣ್ಣ. ಸೂರ್ಯನನ್ನು ಎಲ್ಲಾ ಗ್ರಹಗಳ ರಾಜ ಎಂದೇ ಪರಿಗಣಿಸಲಾಗುತ್ತದೆ. ರಾಜನಿಗೆ ಎದ್ದು ಕಾಣುವ ಬಣ್ಣ ಕೆಂಪು ಬಣ್ಣ. ಕೆಂಪು ಮತ್ತು ಸೂರ್ಯ ಹತ್ತಿರದವರು. ಹಾಗಾಗಿ ಸೂರ್ಯ ಅಧಿಪತಿಯಾಗಿರುವ ರಾಶಿಗೆ ಕೆಂಪು ಬಣ್ಣ ಸೂಕ್ತ. ಸಿಂಹರಾಶಿಗೆ ಸೂರ್ಯನೇ ಅಧಿನಾಯಕ. ಆದ್ದರಿಂದ ಸಿಂಹರಾಶಿಯವರಿಗೆ ಕೆಂಪು ಬಣ್ಣ ಸೂಕ್ತ. ಸಿಂಹರಾಶಿಯವರು ತಮ್ಮ ಬದುಕಲ್ಲಿ ಕೆಂಪು ಬಣ್ಣವನ್ನು ಹತ್ತಿರ ಇಟ್ಟುಕೊಂಡಿರಬೇಕು. ಅದರಲ್ಲೂ ಆದಿತ್ಯವಾರದಂದು ಕೆಂಪು ಬಣ್ಣ ಧರಿಸಿದರೆ ಒಳಿತಾಗುವುದು. ರೂಬಿ ರತ್ನವನ್ನು ಧರಿಸಿದರೆ ಒಳ್ಳೆಯದು. ಕೆಂಪು ನಿಮಗೆ ಶುಭವನ್ನು ತರಲಿದೆ. ಇನ್ನು ಎರಡನೆಯದು ಚಂದ್ರ, ಕರ್ಕಾಟಕ ರಾಶಿ, ಬಿಳಿ ಬಣ್ಣ. ಚಂದ್ರನು ಶಾಂತಿಯ ಸಂಕೇತ, ಬೆಳದಿಂಗಳ ಸ್ವರೂಪ. ಹಾಗಾಗಿ ಚಂದ್ರನ ಬಣ್ಣ ಕೊಂಚ ಮಬ್ಬಾದ ಬಿಳಿಯ ಬಣ್ಣ. ಇಂಗ್ಲಿಷ್ನಲ್ಲಿ ಆ ಬಣ್ಣವನ್ನು ನಾವು ಪೇಲ್ ವೈಟ್ ಅಂತ ಕರಿತೇವೆ. ಚಂದ್ರ ಹೇಳಿ ಕೇಳಿ ಕರ್ಕಾಟಕ ರಾಶಿಯ ಅಧಿಪತಿ. ಈ ರಾಶಿಯವರು ಬಿಳಿ ಬಣ್ಣಕ್ಕೆ ಹತ್ತಿರಾದರೆ ತಿಳಿಯಾದ ಬಿಳಿ ಬಣ್ಣದ ಬಟ್ಟೆಗಳನ್ನೇ ಧರಿಸುವುದರಿಂದ ಎಲ್ಲರಿಗೂ ಒಳಿತನ್ನೇ ತರುವುದು ಎಂದು ಪೂರ್ತಿಯಾಗಿ ಹೇಳುವುದು ಕೊಂಚ ಕಷ್ಟ. ಆದ್ದರಿಂದ ಬಟ್ಟೆ ಧರಿಸುವ ಬದಲಾಗಿ ಮಲ್ಲಿಗೆ, ನೈದಿಲೆಯಂತಹ ಹೂವುಗಳನ್ನು ಮನೆಯಲ್ಲಿ ಮನಕ್ಕೆ ಹತ್ತಿರ ಆಗುವಂತೆ ಇಟ್ಟುಕೊಳ್ಳಬಹುದು. ವಿಶೇಷವಾಗಿ ಮುತ್ತುಗಳನ್ನು ಈ ರಾಶಿಯ ರತ್ನಗಳು ಎಂದೇ ಪರಿಗಣಿಸಲಾಗುತ್ತದೆ. ಮುತ್ತುಗಳಿಂದಲೂ ಮುತ್ತಿನಂತಹ ಬದುಕು ನಿಮ್ಮದಾಗಬಹುದು. ಮೂರನೆಯದು ಮಂಗಳ, ಮೇಷ ಮತ್ತು ವೃಶ್ಚಿಕ ರಾಶಿ, ತಿಳಿ ಹಳದಿ ಜೊತೆಗೆ ಕೆಂಪು. ಮಂಗಳ ಗ್ರಹದ ಬಣ್ಣ ಕೆಂಪು. ಹಾಗಂತ ಅದು ಸಂಪೂರ್ಣ ಕೆಂಪು ಬಣ್ಣ ಹೊಂದಿಲ್ಲ, ಸ್ವಲ್ಪ ಹಳದಿಯನ್ನು ಸೂಸುವ ಕೆಂಪು ಬಣ್ಣ. ಆ ಬಣ್ಣ ಮಂಗಳ ಗ್ರಹದ ಬಣ್ಣ. ಈ ಬಣ್ಣಕ್ಕೂ ಸೂರ್ಯನ ಕೆಂಪು ಬಣ್ಣಕ್ಕೂ ತುಂಬಾ ವ್ಯತ್ಯಾಸವಿದೆ. ವಿಶೇಷವೆಂದರೆ ಮಂಗಳನ ವಿಶಿಷ್ಟ ಕೆಂಪು ಬಣ್ಣ ಕೊಂಚ ಹಿಂಸೆಯನ್ನು ಪ್ರತಿನಿಧಿಸುತ್ತದೆ ಎಂದು ಹೇಳಲಾಗುತ್ತದೆ. ಮಂಗಳನು ಮೇಷ ಮತ್ತು ವೃಶ್ಚಿಕ ರಾಶಿಗೆ ಅಧಿಪತಿ. ಹಾಗಾಗಿ ಈ ರಾಶಿಗಳಿಗೆ ತಿಳಿ ಹಳದಿ ಸೇರಿದ ಕೆಂಪು ಬಣ್ಣವು ಸೂಕ್ತವಾದ ಬಣ್ಣವಾಗಿದೆ. ಈ ರಾಶಿಯವರು ಕೆಂಪು ಮತ್ತು ಗುಲಾಬಿ ಬಣ್ಣದ ಹವಳದ ರತ್ನಗಳನ್ನು ಧರಿಸಿದರೆ ಶುಭವಾಗಲಿದೆ ಎಂದು ಶಾಸ್ತ್ರ ಹೇಳುತ್ತದೆ. ಬುಧಗ್ರಹ, ಕನ್ಯಾ ರಾಶಿ ಮತ್ತು ಮಿಥುನ ರಾಶಿ, ಹಸಿರು ಬಣ್ಣ.
ಹಸಿರು ಬಣ್ಣ ಆಹ್ಲಾದ ತರುವ ಬಣ್ಣ. ಹಸಿರು ನೋಡಿದರೆ ಮನಸ್ಸು ಅರಳುತ್ತದೆ. ಬುಧನ ಬಣ್ಣ ಹಸಿರು ಬಣ್ಣ, ಮರಗಿಡಗಳ ಬಣ್ಣ, ಸಮತೋಲನ, ಸಾಮರಸ್ಯ, ಭರವಸೆಯ ಬಣ್ಣ. ಈ ಗ್ರಹವನ್ನು ವಿಷ್ಣುದೇವರು ಪ್ರತಿನಿಧಿಸುತ್ತಾರೆಂಬ ಪ್ರತೀತಿಯಿದೆ. ವಿಷ್ಣುದೇವರ ಗ್ರಹ ಬುಧನು ಕನ್ಯಾರಾಶಿ ಮತ್ತು ಮಿಥುನ ರಾಶಿಯನ್ನು ಆಳುತ್ತಾನೆ. ಈ ರಾಶಿಯವರು ಹಸಿರಿಗೆ ಹತ್ತಿರವಾಗಿರುತ್ತಾರೆ. ಮನೆಯಲ್ಲಿ ಮರಗಿಡಗಳನ್ನು ಬೆಳೆಸುವುದರಿಂದ ಅವರಿಗೆ ಒಳಿತಾಗುತ್ತದೆ. ಶಾಸ್ತ್ರದ ಪ್ರಕಾರ ಹಸಿರು ಬಣ್ಣದ ಬಟ್ಟೆಗಳನ್ನು ಧರಿಸುವುದರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ದೂರವಾಗುತ್ತದೆ, ಮನಸ್ಸಿಗೆ ನೆಮ್ಮದಿ ಇರುತ್ತದೆ. ಈ ರಾಶಿಯ ಮಂದಿ ಹಸಿರು ಪಚ್ಚೆ ರತ್ನವನ್ನು ಧರಿಸಿದರೆ ಶುಭವಾಗಲಿದೆ. ಗುರುಗ್ರಹ ಮೀನರಾಶಿ ಮತ್ತು ಧನುರಾಶಿ ಹಳದಿ ಬಣ್ಣ. ಗುರುಗ್ರಹವೂ ಹೌದು, ಬೃಹಸ್ಪತಿಯೂ ಹೌದು. ಈ ಗ್ರಹದ ಬಣ್ಣ ಹಳದಿ ಅಥವಾ ತಿಳಿ ಹಳದಿ ಮಿಶ್ರಿತ ಕೇಸರಿ. ಕೆಲವು ಬಣ್ಣಗಳು ನಮ್ಮಲ್ಲಿ ಒಳ್ಳೆಯ ಶಕ್ತಿಯನ್ನು ಉದ್ದೀಪಿಸುತ್ತದೆ, ಉತ್ಸಾಹವನ್ನು ನೀಡುತ್ತದೆ. ಈ ಬಣ್ಣಗಳು ಅಂತಹ ಶಕ್ತಿಯನ್ನು ಹೊಂದಿರುವ ಬಣ್ಣಗಳು. ದೇಹದ ನರಮಂಡಲವನ್ನು ಶಕ್ತಿಯುತವಾಗಿಟ್ಟುಕೊಳ್ಳಲು ಈ ಬಣ್ಣಗಳು ಸಹಕಾರಿಯೆನ್ನಲಾಗಿದೆ. ಗುರುಗ್ರಹವು ಮೀನರಾಶಿ ಮತ್ತು ಧನುರಾಶಿಯ ಅಧಿಪತಿ. ಅವರಿಗೆ ಗುರುವೇ ಬೃಹಸ್ಪತಿ, ದಾರಿ ತೋರುವ ಬೆಳಕು. ಈ ರಾಶಿಯವರು ಈ ಬಣ್ಣಗಳನ್ನು ಧರಿಸಬೇಕು. ವಿಶೇಷವಾಗಿ ನೀಲಮಣಿ ಧರಿಸಬೇಕು. ನೀಲಮಣಿಯು ಸಂತೋಷ ಮತ್ತು ನೆಮ್ಮದಿಯನ್ನು ಒದಗಿಸುತ್ತದೆ.
ಶುಕ್ರಗ್ರಹ ವೃಷಭ ಮತ್ತು ತುಲಾರಾಶಿ ಬಿಳಿ ಬಣ್ಣ. ವೃಷಭ ಮತ್ತು ತುಲಾ ರಾಶಿಗೆ ಶುಕ್ರನೇ ನಾಯಕ. ಆ ರಾಶಿಯ ಮಂದಿಗೆ ಶುಕ್ರನ ಪ್ರಭಾವ ಬಹಳ ಇರುತ್ತದೆ. ಆದರೆ ಗ್ರಹಕ್ಕೆ ಬಿಳಿಯ ಬಣ್ಣ ಹೊಂದುತ್ತದೆ. ಶುಕ್ರಗ್ರಹ ಕೊಂಚ ಪ್ರಕಾಶಮಾನವಾಗಿರುತ್ತದೆ. ಆ ಪ್ರಕಾಶಮಾನವಾದ ಬಣ್ಣ ತುಸು ಕೃತಕ ಬಣ್ಣ ಎಂದೇ ಪರಿಗಣಿಸಲಾಗ್ತದೆ. ಶುಕ್ರ ನಾಯಕನಾಗಿರುವ ವೃಷಭ ಮತ್ತು ತುಲಾ ರಾಶಿಯವರು ವಜ್ರವನ್ನು ಧರಿಸುವುದು ಒಳ್ಳೆಯದು. ಇದರ ಹೊರತಾಗಿ ವಜ್ರಕ್ಕೆ ಪರ್ಯಾಯ ಎಂದೇ ಗುರುತಿಸಲಾಗುವ ಬಿಳಿ ಚಿರ್ಕಾನನ್ನು ಕೂಡ ಬಳಸಬಹುದು. ಈ ರತ್ನಗಳು ಒಳಿತು ಮಾಡುತ್ತದೆ. ಶನಿಗ್ರಹ ಮಕರ ಮತ್ತು ಕುಂಭರಾಶಿ ಕಪ್ಪು ಬಣ್ಣ. ಕುಂಭ ಮತ್ತು ಮಕರ ರಾಶಿಯವರಿಗೆ ಶನಿಯೇ ಅಧಿಪತಿ. ಶನಿಗೆ ಕಪ್ಪು ಬಣ್ಣ ಅಂದರೆ ಪ್ರೀತಿ. ಸಾಮಾನ್ಯವಾಗಿ ಕಪ್ಪು ಬಣ್ಣವನ್ನು ಶುಭ ಸಂದರ್ಭಗಳಲ್ಲಿ ಬಳಸುವುದಿಲ್ಲ. ಯಾಕೆಂದರೆ ಕಪ್ಪು ಬಣ್ಣವನ್ನು ಬಹುತೇಕರು ಅಶುಭ ಎಂದೇ ಪರಿಗಣಿಸುತ್ತಾರೆ. ಕಪ್ಪು ಬಣ್ಣ ಸ್ವಲ್ಪ ಖಿನ್ನತೆ ತರಬಹುದು ಎಂಬ ಭಾವನೆ ಅನೇಕರಲ್ಲಿದೆ. ಆದರೆ ಈ ಬಣ್ಣವನ್ನು ಸೂಕ್ತ ರೀತಿಯಲ್ಲಿ ಬಳಕೆ ಮಾಡುವುದನ್ನು ಈ ರಾಶಿಯವರು ಕಲಿಯಬೇಕು. ಸಮತೋಲಿತ ರೀತಿಯಲ್ಲಿ ಕಪ್ಪು ಬಣ್ಣ ನಿಮ್ಮದಾಗಿಸಿಕೊಂಡರೆ ಶುಭಗಳಿಗೆಗಳು ನಿಮ್ಮದಾಗ್ತದೆ. ಶನಿಯ ಕೃಪಾಕಟಾಕ್ಷದಿಂದ ಒಳ್ಳೆಯದೇ ಆಗ್ತದೆ. ರಾಹು ಹೊಗೆಯಂತಿರುವ ಕಪ್ಪು ಬಣ್ಣ. ರಾಹು ಸ್ವಲ್ಪ ಭಯಭಕ್ತಿ ಹುಟ್ಟಿಸುವ ಗ್ರಹ. ರಾಹು ಶನಿಯ ಶಿಷ್ಯನೆಂದೇ ಪರಿಗಣಿತವಾಗಿದ್ದಾನೆ. ಹಾಗಾಗಿ ರಾಹುವ ಬಣ್ಣ ಶಾಂತಿಯಿಂದ ಇರಬೇಕು ಅಂತ ಎಲ್ಲರೂ ಬಯಸುತ್ತಾರೆ. ಹಾಗಾಗಿ ರಾಹುವಿನ ಬಣ್ಣ ನೆನಪಿಟ್ಟುಕೊಳ್ಳುವುದು ಒಳ್ಳೆಯದು. ರಾಹುವಿನ ಬಣ್ಣ ಹೊಗೆ ಕಪ್ಪು. ಯಾರದ್ದಾದರೂ ರಾಶಿಯಲ್ಲಿ ರಾಹು ಕಿರಿಕಿರಿ ಮಾಡುತ್ತಿದ್ದಾನೆ, ರಾಹು ದೋಷವಿದೆ ಎಂದಾದರೆ ನೀವು ರಾಹುವನ್ನು ವನಿಸಿಕೊಳ್ಳಲು ಚಂದನ ಕರ್ಪೂರದಂತಹ ವಸ್ತುಗಳನ್ನು ಬಳಸಿಕೊಳ್ಳಬೇಕು. ಕರ್ಪೂರ ಉರಿದು ಖಾಲಿಯಾದಂತೆ ನಿಮ್ಮ ಕಷ್ಟಗಳು ದೂರವಾಗ್ತದೆ. ಜೊತೆಗೆ ಸರಸ್ವತಿ ದೇವಿಗೆ ಶರಣಾಗಿ ಸರಸ್ವತಿಯನ್ನು ಆರಾಧಿಸಿ, ಒಳ್ಳೆಯದೇ ಆಗ್ತದೆ.
ಕೇತು ಗ್ರಹ ಕಂದು ಬಣ್ಣ. ಕೇತುವಿನ ಪ್ರಭಾವವು ಭಯ ಹುಟ್ಟಿಸುವಂಥದ್ದೇ. ಕೇತು ದೋಷ ಬರದಿರಲಿ ಎನ್ನುವುದು ಎಲ್ಲರ ಆಶಯವೂ ಆಗಿರುತ್ತದೆ. ಹಾಗೇ ಕೇತುವನ್ನು ಶಾಂತಗೊಳಿಸಲು ದಾರಿಯೂ ಇದೆ. ಕೇತುವಿನ ಬಣ್ಣ ಕಂದು ಬಣ್ಣ. ಕಪ್ಪು ಮತ್ತು ಬಿಳಿ ಎರಡೂ ಬಣ್ಣಗಳ ಗುಣಲಕ್ಷಣಗಳನ್ನು ಹೊಂದಿರುವ ಬಣ್ಣ. ಆ ಬಣ್ಣದ ಬಟ್ಟೆಗಳು ಧರಿಸಿದರೆ ಕೇತು ಶಾಂತನಾಗುತ್ತಾನೆ ಎಂಬುದನ್ನು ಶಾಸ್ತ್ರ ಹೇಳುತ್ತದೆ. ಅಲ್ಲದೆ ಕೇತುವನ್ನು ಶಾಂತಗೊಳಿಸಲು ಇನ್ನೊಂದು ದಾರಿಯೂ ಇದೆ. ಅದೇನೆಂದರೆ ಶೇಷನಾಗನ ಮೇಲೆ ನರ್ತನ ಮಾಡುತ್ತಿರುವ ಶ್ರೀಕೃಷ್ಣನ ಫೋಟೋವನ್ನು ಮನೆಯಲ್ಲಿ ಹಾಕಿಕೊಳ್ಳಬೇಕು. ಈ ಎರಡು ವಿಚಾರಗಳು ನಿಮ್ಮ ಬದುಕಿನಲ್ಲಿ ಕೇತು ಒಳ್ಳೆಯ ವಿಚಾರಗಳು ತರುವಂತೆ ನೋಡಿಕೊಳ್ಳುತ್ತವೆ. ಸ್ನೇಹಿತರೆ, ಇಂದಿನ ಈ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಹಾಗೂ ಇನ್ನಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.